ಎಸ್, ಇದ್ರ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಕೊಡ್ತಾರೆ ನಮ್ಮ ಸೀನಿಯರ್ ರಿಪೋರ್ಟರ್ ಆದಂತಹ ದತ್ತರಾಜ್ ಪಡುಕೋಣೆ. ಡೆಸ್ಕ್ ಇಂದ ನೇರವಾಗಿ ಲೈವ್ ಅಲ್ಲಿ ಜಾಯ್ನ್ ಆಗಿದ್ದಾರೆ. ದತ್ತರಾಜ್, ಏನಿದು ಸ್ಕೂಲ್ ಕರ್ಮಕಾಂಡ? ಇವ್ರು ಇವ್ರು ಏನೇನೋ ಕಿತ್ತಾಡ್ಕೊಂಡು ಸಾಯ್ತೀರ, ಆದ್ರೆ ಪಾಪ ಮಕ್ಕಳು ಭವಿಷ್ಯ ನೋಡಿ. ಆ ಧನಂಜಯ್ ಮೇಲೆ ಹದಿನೇಳು ನಾನ್ ಬೇಲಬಲ್ ಸೆಕ್ಷನ್ ಇದೆ, ಎರಡು ಎಫ್ ಐ ಆರ್ ಆಗಿದೆ, ಆದ್ರೂ ಕೂಡ ಇವ್ರನ್ನ ಅರೆಸ್ಟ್ ಮಾಡಿಲ್ಲ.
ಶಿಲ್ಪ, ಈ ಒಂದು ಪ್ರಭಾವಿ ವ್ಯಕ್ತಿಗಳು ಅಂತ ಹೇಳಿದರೆ ಯಾವ ಕೇಸ್ ಮಾಡಿದರೂ ಕೂಡ ನಡೆದು ಹೋಗುತ್ತೆ ಅಂತ ಕಾಣಿಸುತ್ತೆ. ಯಾಕಂತ ಹೇಳಿದ್ರೆ ಇಲ್ಲಿನ ಒಂದು ಬೆಸ್ಟ್ ಎಕ್ಸಾಂಪಲ್ ವಿದ್ಯಾರಣ್ಯಪುರ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಎಮ್ ಎಸ್ ಪಾಳ್ಯ ಅಂತ ಇದೆ. ಆ ಎಮ್ ಎಸ್ ಪಾಳ್ಯದಲ್ಲಿ ಶಾರದಾ ಎಜುಕೇಷನ್ ಸೊಸೈಟಿಗೆ ಸೇರಿರ್ತಕ್ಕಂಥ ಶಾರದಾ ವಿದ್ಯಾನಿಕೇತನ್ ಸ್ಕೂಲ್ ಅಂತಿದೆ. ಇಲ್ಲಿ ನರ್ಸರಿಯಿಂದ ಹತ್ತನೇ ಕ್ಲಾಸ್ವರೆಗೂ ಕೂಡ ಇಲ್ಲೊಂದು ಸ್ಕೂಲನ್ನು ನಡೆಸ್ಕೊಂಡು ಬರ್ತಾ ಇದ್ದಾರೆ ಎರಡು ಸಾವಿರದ ಹದಿನಾಲ್ಕರಿಂದನೂ ಕೂಡ. ಈ ಒಂದು ವಿಚಾರಕ್ಕೆ ಸಂಬಂಧ, ಇಲ್ಲಿನ ಮಾಲೀಕತ್ವದ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಸಾಕಷ್ಟು ಅಡೆತಡೆಗಳು ಇಲ್ಲಿವರೆಗೂ ಕೂಡ ಕಾಣಿಸ್ಕೊಂಡಿದೆ. ಅದೇ ರೀತಿಯಾಗಿ ಕೋರ್ಟ್ ಮೆಟ್ಲು ಕೂಡ ಹತ್ತಿದ್ದಾರೆ. ಆದರೆ ಇಲ್ಲಿ ಕಳೆದ ತಿಂಗಳ ಎರಡನೇ ತಾರೀಕು, ಮೇ ಎರಡನೇ ತಾರೀಕು, ಅದೇ ರೀತಿಯಾಗಿ ಮೇ ಮೂವತ್ತನೇ ತಾರೀಕು ಒಂದು ದೊಡ್ಡ ರೀತಿಯಲ್ಲಿ ಗಲಾಟೆ ಆಗುತ್ತೆ. ಅಲ್ಲಿ ಧನಂಜಯ ಅಂತ, ಈ ಧನಂಜಯ ಯಾರಂತ ಹೇಳಿದರೆ ಆತ ದಾಸರಳ್ಳಿ ವಿಧಾನಸಭಾ ಕ್ಷೇತ್ರದಲ್ಲಿ ಈ ಹಿಂದೆ ಎಮ್ ಎಲ್ ಎ ಕ್ಯಾಂಡಿಡೇಟ್ ಆಗಿ ನಿಂತ್ಕೊಂಡು ಪರಾಜಿತನಾಗಿರ್ತಕ್ಕಂಥ ವ್ಯಕ್ತಿ. ಆತ ನೇರವಾಗಿ ತನ್ನ ಒಂದು ದಂಡುಗಳನ್ನು ಕರ್ಕೊಂಡು ನೇರವಾಗಿ ಆ ಶಾರದಾ ಎಜುಕೇಷನ್ ಸೊಸೈಟಿ ಏನು ಸ್ಕೂಲ್ ಏನಿದೆ ಅಲ್ಲಿಗೆ ಹೋಗಿ ಗಲಾಟೆಯನ್ನು ಮಾಡುವಂಥದ್ದು ಮತ್ತು ಪೊಸಿಷನ್ನನ್ನು, ಆ ಜಾಗವನ್ನು ತನ್ನ ಸುಪರ್ದಿಗೆ ತೆಗೆದುಕೊಳ್ಳುವಂತಹ ಕೆಲಸವನ್ನು ಮಾಡಿದ್ದ ಎಂಬ ಈಗ ಆರೋಪಗಳಿಗೆ ಸಂಬಂಧಪಟ್ಟ ಹಾಗೆ ಈಗ ವಿದ್ಯಾರಣ್ಯಪುರ ಪೊಲೀಸ್ ಠಾಣೆಯಲ್ಲಿ ಒಂದು ಪ್ರಕರಣ ದಾಖಲಾಗಿದೆ. ಹದಿನೇಳು ಸೆಕ್ಷನ್ಗಳನ್ನು ಹಾಕುವಂತಹ ಕೆಲಸವನ್ನು ಪೊಲೀಸ್ನವರು ಮಾಡಿದ್ದಾರೆ. ಆದರೆ ಇಷ್ಟು ಸೆಕ್ಷನ್ಗಳನ್ನು ಹಾಕಿನೂ ಕೂಡ ಆತನನ್ನು ಒಂದು ಬಾರಿಯೂ ಕೂಡ ಪೊಲೀಸ್ ಠಾಣೆಗೆ ಕರೆಸಿಲ್ಲ ಅನ್ನೋ ಒಂದು ಆರೋಪಗಳು ಕೂಡ ಇದೀಗ ಕೇಳಿಬರ್ತಾ ಇದೆ. ಒಂದು ವೇಳೆ ಸಾಮಾನ್ಯ ವ್ಯಕ್ತಿ ಏನಾದರೂ ಯಾವುದಾದ್ರು ಕೇಸಲ್ಲಿ ತಗಲಾಕೊಂಡ್ರೆ ಆತನ ಮನೆಗೆ ಹೋಗಿ ಒಂದು ನೋಟಿಸನ್ನು ಕೊಡೋದು ಅಥವಾ ಎತ್ತಾಕೊಂಡು ಬಂದು ಹೊಡೆಯುವಂತಹ ಕೆಲಸವನ್ನು ಪೊಲೀಸ್ನವರು ಮಾಡ್ತಾರೆ. ಆದರೆ ಇಲ್ಲಿ ಯಾವುದೇ ರೀತಿಯ ಒಂದು ಘಟನೆಗಳು ನಡೆದಿಲ್ಲ. ಅದೇ ರೀತಿಯಾಗಿ ಆರೋಪಿಯನ್ನು ಸೇಫ್ ಮಾಡುವ ನಿಟ್ಟಿನಲ್ಲಿ ಪೊಲೀಸ್ನವರೆಲ್ಲಾದರೂ ಮೂವ್ ಆದ್ರ ಅನ್ನೋ ರೀತಿಯಲ್ಲೂ ಕೂಡ ಕಾಣಿಸ್ತಾ ಇದೆ. ಯಾಕಂತ ಹೇಳಿದ್ರೆ ಈ ಒಂದು ಏನು ಎಪ್ಪತ್ತರಿಂದ ಎಂಬತ್ತು ಜನ ವ್ಯಕ್ತಿಗಳನ್ನು ನೇರವಾಗಿ ಕರೆಸ್ಕೊಂಡು ಅಲ್ಲಿ ಒಂದು ಪೊಸಿಷನ್, ಒಂದು ಜಾಗವನ್ನು ಅತಿಕ್ರಮವಾಗಿ ಪ್ರವೇಶ ಮಾಡಿ ಅಲ್ಲಿರ್ತಕ್ಕಂತಹ ಪ್ರಾಪರ್ಟಿಗಳನ್ನು ನಾಶ ಮಾಡೋದಲ್ಲದೆ ಅಲ್ಲಿರ್ತಕ್ಕಂಥ ಹಣವನ್ನು ದೂ ದೋಚುವಂತಹ ಕೆಲಸವನ್ನು ಕೂಡ ಇಲ್ಲಿ ಮಾಡಲಾಗಿದೆ. ಆ ಕಾರಣಕ್ಕೋಸ್ಕರ ಈಗ ಒಂದು ಮ್ಯಾನೇಜರ್ ಆಗಿರ್ತಕ್ಕಂಥ ಏನು ಶಾರದಾ ವಿದ್ಯಾನಿಕೇತನ್ ಸ್ಕೂಲ್ನ ಮ್ಯಾನೇಜರ್ ಆಗಿರ್ತಕ್ಕಂಥ ಚಿಕ್ಕಲಿಂಗಯ್ಯ ಅವರು ಹೋಗಿ ಕಂಪ್ಲೇಂಟನ್ನು ಕೊಟ್ಟಿದ್ದಾರೆ. ಎರಡನೇ ತಾರೀಕು, ಮೇ ಎರಡನೇ ತಾರೀಕು ಒಂದು ಕಂಪ್ಲೇಂಟ್ ರಿಜಿಸ್ಟರ್ ಆಗುತ್ತೆ. ಒಳಗಡೆ ಇರ್ತಕ್ಕಂಥ ಪ್ರಾಪರ್ಟಿಗಳಿಗೆ ನುಗ್ಗೋದಲ್ಲದೆ ಅಲ್ಲಿರ್ತಕ್ಕಂಥ ಪ್ರಾಪರ್ಟಿಗಳನ್ನು ಹಾಳುಗೆಡುವಂತಹ ಕೆಲಸವನ್ನು ಕೂಡ ಮಾಡಲಾಗಿದೆ. ಆ ಒಂದು ಸಂದರ್ಭದಲ್ಲಿ ಆತನಿಗೆ ಬ್ರೇಕ್ ಹಾಕುವಂತಹ ಕೆಲಸವನ್ನು ಮಾಡಬೇಕಾಗಿತ್ತು. ಆದರೆ ಧನಂಜಯ ನ್ಯಾಷನಲ್ ಪಬ್ಲಿಕ್ ಸ್ಕೂಲ್ನ ಮಾಲೀಕನೂ ಹೌದು, ಅದೇ ರೀತಿಯಾಗಿ ಹಣವಂತನಾಗಿದ್ದಾರೆ. ಎಲೆಕ್ಷನ್ಗೂ ನಿಂತು ತನ್ನದೇ ಆದಂತಹ ಒಂದು ಹೆಸರನ್ನು ಮಾಡ್ಕೊಂಡು ಬಂದಿದೆ.
Okay,
ಇದನ್ನು ಹಿಡಿಯುವಂತಹ ಕೆಲಸಗಳನ್ನು ಮಾಡಿದರೆ ಪೊಲೀಸ್ನವರಿಗೆ ನಾಳೆ ಏನಾದ್ರು ಸಮಸ್ಯೆಗಳಾಗ್ಬೋದು. ಆ ಕಾರಣಕ್ಕೋಸ್ಕರ ಇಲ್ಲಿ ಆತನನ್ನು ಸೇಫ್ ಮಾಡುವಂತಹ ಕೆಲಸಗಳು ನಡೀತಾ ಇದೆಯಾ ಅನ್ನೋ ಅನುಮಾನವೂ ಕೂಡ ಇಲ್ಲಿ ಕಾಡ್ತಾ ಇದೆ ಶಿಲ್ಪ.
yes, thank you Dattaraj ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ.